ಪ್ರಾಡಕ್ಟ್ ಎಲ್ಲಿ ಮಾರ್ಕೆಟ್ ಮಾಡ್ಬೋದು, ಹೇಗೆ ಇದನ್ನು ಮಾರ್ಕೆಟ್ ಮಾಡ್ಬೋದು.
ಕರೆಕ್ಟು, ಹೌದು.
ಹಳ್ಳಿಗಳಲ್ಲಿ ಇದ್ರದ್ದು ರಿಕ್ವೈರ್ಮೆಂಟ್ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್
ಸೊ ಹಳ್ಳಿಗಳಲ್ಲಿ ಇದ್ರದ್ದು ರಿಕ್ವೈರ್ಮೆಂಟ್ ಕಮ್ಮಿ ಇರುತ್ತೆ, ಆದರೆ ಸಿಟಿಗಳಲ್ಲಿ ಇದ್ರದ್ದು ರಿಕ್ವೈರ್ಮೆಂಟ್ ಇದೆ.
ಹ್ಮ್
ಸಿಟಿಗಳಲ್ಲಿ ಜನ ಏನು ಯೂಸ್ ಮಾಡ್ತಿದ್ದಾರೆ ಇವತ್ತಿನ ದಿನ? ಆನ್ಲೈನ್ ಯೂಸ್ ಮಾಡ್ತಿದ್ದಾರೆ.
ಹೌದು ಹೌದು.
ಸೊ ನೀವು ತೊಗೊಂಬಂದು ಇಲ್ಲಿಟ್ಟು ಇಲ್ಲೆಲ್ಲ ಕಡೆ ಇಡಬೇಕು ಅಂತಲೇ ಇಲ್ಲ.
ಹ್ಮ್
ನೀವು ಯಾರ್ದಾನೋ ಒಬ್ರದ್ದು ಸಹಾಯ ತೊಗೊಂಡು ಈ ಥರ ಅಮೆಝಾನಲ್ಲಾಗಲಿ, ಫ್ಲಿಪ್ಕಾರ್ಟ್ಗಳಲ್ಲಾಗಲಿ, ಈ ಥರ ಪ್ರತಿಯೊಂದು ಇ ಕಾಮರ್ಸ್ ಸೈಟ್ಗಳಲ್ಲಿ ನಿಮ್ಮ ಒಂದು ಪ್ರಾಡಕ್ಟ್ನ ಇದೇ ಥರ ಒಂದು ಸುಮ್ಮ ಲೇಬಲಿಂಗ್, ಒಳ್ಳೆ ಕ್ವಾಲಿಟಿ ಲೇಬಲಿಂಗು, ಪ್ಯಾಕೇಜಿಂಗ್ನ ಮಾಡಿಸ್ಕೊಂಡು ನೀವು ಅದನ್ನು ಆಟೋಮೆಟಿಕಲಿ ಮಾರ್ಕೆಟ್ ಪ್ಲೇಸಲ್ಲಿ ಇಟ್ಟಾಗ ಅಲ್ಲಿ ಆಟೋಮೆಟಿಕಲಿ ಮಾ ಪ್ರಾಡಕ್ಟ್ನ ಸೇಲ್ ಆಗುತ್ತೆ.
ಹ್ಮ್ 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 ಹ್ಮ್
ನಿಮ್ಮಲ್ಲಿ ಏನು ಬೆಳಿತೀರಾ ಫಸ್ಟ್ ಅದಕ್ಕೊಂದು ಪ್ರೊಡಕ್ಷನ್ ಅಂತ ಮಾಡಿ ಅದನ್ನು ಸೇಲ್ಸ್ ಮಾಡಿ.
ಓಕೆ.
ಸೊ ನಿಮ್ಮದು ಸೇಲ್ಸ್ ಇನ್ಕ್ರೀಸ್ ಆಗ್ತಾಯಿದೆ, ಅದರಲ್ಲಿ ಚೆನ್ನಾಗಿ ಬರ್ತಾಯಿದೆ ಅಂತ ಅಂದಾಗ ನೀವೇ ಇನ್ನೊಂದು ಜಾಗ ತೊಗೊಳ್ಳಿ, ಅದು ಸ್ವಂತಕ್ಕೆ ತೊಗೊಳ್ಬೇಕಾ, ಬೇರೆಯವ್ರ ಹತ್ರ ಬೈ ಮಾಡಿ.
ಹ್ಮ್ ಬೇರೆಯವ್ರ ಹತ್ರನೇ ಬೈನೂ ಮಾಡ್ಬೋದು.
ಸೊ ಒಬ್ಬ ರೈತ ನಿಮ್ಮ ಹತ್ರ ರಾ ಪ್ರಾಡಕ್ಟ್ ಇದೆ, ನೀ ನಾವು ನಿಮ್ಮ ಮೇಲೆ ಡಿಪೆಂಡ್ ಆಗಿದ್ದೀವಿ, ಕಂಪ್ನಿಗಳು ನಿಮ್ಮ ಮೇಲೆ ಡಿಪೆಂಡ್ ಆಗಿದ್ದೀವಿ, ನೀವು ನಿಮ್ಮ ಮೇಲೆ ಡಿಪೆಂಡ್ ಆಗಿದ್ದೀರಾ ಅಷ್ಟೇ.
ಕರೆಕ್ಟ್, ಹೌದು ಹೌದು.
ಸೊ ನೀವು ಬಿಸ್ನೆಸ್ ಮಾಡಿದ್ರೆ ಮುಂದೆ ಬರ್ತಕ್ಕಂತಹ ಚಾನ್ಸಸ್ಸು ಜಾಸ್ತಿ ಇದೆ, ಯಾಕಂದರೆ ರಾ ಮೆಟೀರಿಯಲ್ಸ್ ಎಲ್ಲ ನಿಮ್ಮ ಹತ್ರ ಇದೆ.
ಹ್ಮ್
ಸೊ ಇವತ್ತಿನ ದಿನ ಅದಕ್ಕೋಸ್ಕರ ಅಂತಲೇ ಗೌರ್ಮೆಂಟು ಲಾ ತುಂಬ ಎಕ್ಸಿಬಿಷನ್ಸ್ನ ಕಂಡಕ್ಟ್ ಮಾಡ್ತಾಯಿದ್ದಾರೆ ಗೌರ್ಮೆಂಟ್ ಲೆವೆಲಲ್ಲಿ.
ಓಕೆ. ಹಾಂ.
ಸೊ ತಾಲೂಕು ಲೆವೆಲಲ್ಲೂ ನಡೆಯುತ್ತೆ, ಬೆಂಗಳೂರಲ್ಲೂ ನಡೆಯುತ್ತೆ, ಪ್ರತಿಯೊಂದು ಕಡೆಯೂ ಜಿಲ್ಲೆಗಳಲ್ಲೂ ಕೂಡ ಎಕ್ಸಿಬಿಷನ್ಸ್ನ ಕಂಡಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾವುದೋ ಒಂದು ಸ್ಕೀಮ್ಗಳಲ್ಲಿ ರಿಜಿಸ್ಟರ್ ಆದರೆ ಅವರೇ ನಿಮಗೆ ಟ್ರಾನ್ಸ್ಪೋರ್ಟೇಷನಿಂದ ಇಟ್ಕೊಂಡು ಅಕಾಮಿಡೇಷನಿಂದ ಇಟ್ಕೊಂಡು ಪ್ರತಿಯೊಂದು ಅವರೇ ಕೊಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಹೋಗೋದ್ರಿಂದ ಏನಾಗುತ್ತೆ, ಜನ ಬರ್ತಾರೆ, ಪ್ರಾಡಕ್ಟ್ ನೋಡ್ತಾರೆ, ಇಷ್ಟ ಆಯಿತು ಅಂದರೆ ಇಮಿಡಿಯೇಟ್ ತೊಗೊಳ್ತಾರೆ, ಅವ್ರಿಗೆ ಕ್ಯಾಶ್ ಫ್ಲೋ ಇಮಿಡಿಯೇಟಾಗಿ ಆಗುತ್ತೆ.
ಹ್ಮ್ ಹ್ಮ್.
ನನ್ನ ಪ್ರಕಾರ ಇವ್ರು ಏನು ಸೇ ಬೆಳೀತಾ ಪ್ರಾಫಿಟ್ ಬರುತ್ತಲ್ಲ, ಅದ್ರದ್ದು ನೂರರಷ್ಟು ಅವರು ಬೈ ಪ್ರಾಡಕ್ಟ್ಸ್ನ ಮಾಡಿ ಅವರೇ ಮಾರಿದ್ರೆ ಅದ್ರದ್ದು ನೂರರಷ್ಟು ಪ್ರಾಫಿಟ್ ಸಿಗುತ್ತೆ ಅವ್ರಿಗೆ.
Boss Wallah. Be the boss.